Good afternoon, good afternoon, good afternoon ಎಲ್ಲರಿಗೆ. ನಾವಿವಾಗ ಹೊಯಾನಲ್ಲೇ ಇದ್ದೀವಿ. ಸೊ ಹೊಯಾನ್ ವಿಯೆಟ್ನಾಮಿನ ಒಂದು ಸ್ಮಾಲ್ ಟೌನ್, ಬಟ್ ancient ಟೈಮಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿತ್ತು because it is a trade route. ಇಲ್ಲಿಂದನೇ ಎಲ್ಲ vietnamese ಪೀಪಲ್ ಟ್ರೇಡ್ ಮಾಡ್ತಾಯಿದ್ರು. ಎಲ್ಲಿಗೆ ಹೇಳಿದರೆ ಜಾಪಾನ್, ಚೈನಾ ಅಲ್ಲಿಂದೆಲ್ಲ. ಸೊ ಇಲ್ಲಿಯ ಕಲ್ಚರಲ್ಲಿ ನೀವು it is not a single culture, ಯಾಕಂದರೆ ತುಂಬ ಮಲ್ಟಿಪಲ್ ಕಲ್ಚರ್ಸ್, ಫುಡ್ ಆಗಲಿ, ಅವರ ಟ್ರೆಡಿಷನ್ ಆಗಲಿ, ಮತ್ತು architecture ಆಗಲಿ ನೀವು ನೋಡ್ಬೋದು. Mainly Japanese and Chinese style. ಯಾಕಂದರೆ ancient ಟೈಮಲ್ಲಿ ಇವರು ಅವ್ರ ಜೊತೆ ಎಲ್ಲ ಟ್ರೇಡ್ ಮಾಡ್ತಿದ್ರು, ಅದರಿಂದಾಗಿ ಎಲ್ಲ ಮಿಕ್ಸ್ ಆಗಿದೆ. ಈವನ್ ಅವರ ಇಲ್ಲಿ ಫುಡ್ ನೋಡಿದ್ರು it is not completely the Vietnamese food. ನಿಮಗೆ ಜಾಪನೀಸ್ ಆ್ಯಂಡ್ ಚೈನೀಸ್ ಕೂಡ ಮಿಕ್ಸ್ ಆಗಿದೆ ಇಲ್ಲಿ. ಸೊ ancient ಟೈಮಲ್ಲಿ ಇದು one of the very important port ಆಗಿತ್ತು, mainly for the trade purpose. So ಇದು ಇಲ್ಲಿದ್ದು ancient town. ಈಗ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಬಂದಿದ್ದೇವೆ. ನೀವು ನೋಡ್ಬೋದು, ಸದ್ಯಕ್ಕಂತದ್ದು ತುಂಬ ಸುನ್ಸನ್ ಕಾಣ್ತಿದೆಯಲ್ಲ, ಬಟ್ ನೈಟ್ ಟೈಮ್ ಇಲ್ಲಿ ತುಂಬ ವೈಬ್ರೆಂಟ್ ಆಗಿಬಿಡುತ್ತೆ.
ನಿನ್ನೆ ನಾವು ಹೋದದ್ದು ಇಲ್ಲೇ ಬೋಟಲ್ಲಿ, ಇವತ್ತು ನೋಡಿದ್ರೆ ಎಂತ ಇಲ್ಲ ಇಲ್ಲಿ, ಖಾಲಿ ಖಾಲಿ.
ಎಂತ ಸಹ ಇಲ್ಲ ಇಲ್ಲಿ,
ಸಾಧಾರಣ ಒಂದು 4 ಗಂಟೆ ನಂತರ ಮೋಸ್ಟ್ ಪ್ರಾಬಬ್ಲಿ ಇದು ವೈಬ್ರೆಂಟ್ ಆಗ್ತದೆ.
ಚಹಲ್ ಪೆಹಲ್
ಜನರೆಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ ಬರಲಿಕ್ಕೆ.
ಬರ್ಲಿಕ್ಕೆ.
ಸೊ 4 o'clock ಆದಮೇಲೆ ನೈಟ್ ಲೈಫ್ ಇಲ್ಲಿ 5 o'clock ವರೆಗೆ ಇರ್ತದೆ, ಬೆಳಿಗ್ಗೆ 5 ಗಂಟೆವರೆಗೆ.
ಈ ಟೌನ್ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ ಬರ್ತದೆ. ಇಲ್ಲಿಗೆ ಈ ಓಲ್ಡ್ ಟೌನನ್ನು ವಿಸಿಟ್ ಮಾಡಬೇಕಾದ್ರೆ ಟಿಕೆಟ್ ತೆಕ್ಕೋಬೇಕು. ಅಲ್ಲಿ ಏನೆಲ್ಲ ಸಮ್ ಅಟ್ರಾಕ್ಷನ್ಸ್ ಇವೆ, ಅವ್ರದ್ದು culture, architecture ಎಲ್ಲ ಪ್ರಿಸರ್ವ್ ಮಾಡಿರೋದು. So this is the old town. ನಾವಿವಾಗ ಸುಮ್ಮನೆ ವಾಕ್ ಮಾಡ್ತೀವಿ ಇಲ್ಲಿ. ಇದು ಒಂದು ಹೊಯಾನ್ ನದಿ ದಂಡೆ ಮೇಲೆ ಇರುವ ಒಂದು ಚಿಕ್ಕ ಟೌನ್. ಬನ್ನಿ. ಎಲ್ಲಿಗೆ ಮಾರ್ರೆ, ನಡುವುದು ಹೋಗುದು ಬಿಟ್ಟು
Picture.
ಈಗ ಆಫ್ಟರ್ನೂನ್ ಆಗಿದೆ, ಸೊ ತುಂಬ ಬಿಸಿಲಿದೆ. ಇವಾಗ ಅದು ಅಲ್ಲೆಲ್ಲ ಓಪನ್ ಇದೆ ನೋಡು.
ಓಪನ್ ಆಗಿದೆ.
ಮೋಸ್ಟ್ಲಿ ಅಲ್ಲಿಗೆ ಹೋಗ್ಬೇಕಂದ್ರೆ ಟಿಕೆಟ್ ಬೇಕು.
ಅಷ್ಟೇ.
ಇಲ್ಲಿ ನೋಡ್ಬೋದು, ತುಂಬ ಟೂರ್ ಗ್ರೂಪ್ಸ್ ಕೂಡ ಇದೆ. ಬೇರೆ ಬೇರೆ ಮೇಲೆ ಚೈನಾ, ಥೈಲ್ಯಾಂಡ್ ಅಲ್ಲಿಂದೆಲ್ಲ ಬರ್ತಾರೆ ಟೂರಿಗೆ ವಿಸಿಟ್ ಮಾಡ್ಕೊಂಡು. ಇದು ನೋಡಿ, ಇದು ಚೈನೀಸ್ ರೆಸ್ಟೋರೆಂಟ್. ಚೈನೀಸ್ ಸ್ಟೈಲಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಇದು ಅಷ್ಟೇ ನೋಡಿ. ಸೊ ಈ ಓಲ್ಡ್ ಟೌನನ್ನು ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. Babi, I need to buy.
Coffee ತಿಂದರೆ
No, I want to buy coffee. ಇಲ್ಲೆಲ್ಲ ಕ್ಲಾತ್ ಶಾಪ್ ಇದೆ. ಸೊ ನಿಮಗೆ ಆಗಲೇ ಒಂದು 1 ಅವರಲ್ಲಿ ನಿಮಗೆ ಫಿಟ್ಟಿಂಗ್ಸ್ ಎಲ್ಲ ಮಾಡಿಕೊಡ್ತಾರೆ ಬೇಕಿದ್ದರೆ. ಸೊ ವೆರಿ ಕ್ವಿಕ್ ಸ್ಟಿಚ್ ಮಾಡಿ ಫಿಟ್ಟಿಂಗ್ಸ್ ಎಲ್ಲ ಮಾಡಿ ನಿಮಗೆ ಕೊಡ್ತಾರೆ. ಸೊ ಇದು ಒಂದು ಅವ್ರದ್ದು ಟೆಂಪಲ್. ನಾವು ಆ್ಯಕ್ಚುಲಿ ಟಿಕೆಟ್ ತೊಗೊಳ್ಳಿಲ್ಲ, ಒಂದೆರಡೇ ಅಟ್ರಾಕ್ಷನ್ ಇರುವುದಿಲ್ಲ ನೋಡೋಕ್ಕೆ, ಸೊ ಬೇಡ ಅಂತೇಳಿ. ಮತ್ತು ಎರಡು ಅಟ್ರಾಕ್ಷನ್ ಇದೆ, ಮತ್ತೇನೋ ಪಾಟ್ರಿ ಇದು ಎಂಥ ಕ್ಲಾಸಸ್ ಶಾಪ್ ಏನೋ ಇದೆ, ಅದನ್ನು ನೋಡೋಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತೆ, I mean ಹೋಗ್ಬೋದಂತೆ. ಸೊ ಅಷ್ಟಕ್ಕೋಸ್ಕರ ಬೇಡ ಅಂತೇಳಿ ಅದರ ಎಂಟ್ರಿ ಟಿಕೆಟ್ ತೊಗೊಂಡಿಲ್ಲ ನಾವು. ಹೊಯಾನ್ ಇದು market, most probably meat market ಅನಿಸುತ್ತೆ, ಮತ್ತೆ ಗೊತ್ತಿಲ್ಲ. ಬನ್ನಿ, ಇಲ್ಲೊಂದಿದೆ ನೋಡಿ ಟೆಂಪಲ್ ಅವರದ್ದು, ಚೆನ್ನಾಗಿದೆ ಅಲ್ಲ? ಇದ್ಯಾವುದು ಮೀಟ್ ಮಾರ್ಕೆಟಾ? ಹೋಗುದಾ ಒಳಗೆ?
ಮೀಟ್ ಸಹ ಉಂಟು, ಬೇರೆ ಸಹ ಉಂಟು, ಫುಡ್ ಸಹ ಇರಬೇಕು. ಹೋಗಿ ನೋಡಿ ಬರ್ಬೋದು.
ಓಕೆ ಬಾ, ಕ್ಯಾಮರಾ ಇದೆಯಾ? ಓ, ಇದು ಫುಡ್ಡಾ? ಇದು ಫುಡ್. ಇದು I think ಇದು food market, not meat market. Food ಎಲ್ಲ ಸ್ಮಾಲ್ ಸ್ಟಾಲ್ ಸೇಲ್ ಮಾಡ್ತಾ ಇದ್ದಾರೆ. ಬೇಕಾ ಹೋಗೋಣ? ಇದೆಲ್ಲ ತುಂಬ ದೊಡ್ಡದಿದೆ ಅನಿಸುತ್ತೆ ಮಾರ್ಕೆಟ್ ಮಾತ್ರ. ಸರಿ, ಇವಾಗ ನಾವು ಇಲ್ಲಿ ಫ್ರೂಟ್ ವೆಜಿಟೇಬಲ್ಸ್ ಮಾರ್ಕೆಟಿಗೆ ಬಂದಿದ್ದೀವಿ. ಇದೇ ಫ್ರೂಟ್ ಮಾರ್ಕೆಟ್, ವೆಜಿಟೇಬಲ್ಸ್, ಎಗ್ಸ್ ಎಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಇಲ್ಲಿ.
ಬದಲಾದ ಇನ್ನೊಂದು ಇದು ಮೀನು ಮೀನು, ಇದು ಮೀನು ಅಲ್ಲ.
ಇಷ್ಟು ದಪ್ಪ 50 ಎಂತ?
ಸ್ವಲ್ಪ ದಪ್ಪದ್ ಬೇಕು, ಬಾರದ್ ಬೇಕು. ನೀನು ಅವತ್ತು ಹೇಳಿದಲ್ಲ,
ಇದು ಕೋಕೋನಟ್ ಟ್ರೀದು ರೂಟಲ್ಲೆಲ್ಲ ಮಾಡೋದು, ಅದೀಗ ತೋರಿಸಿದ್ದು.
ಅಲ್ಲಿ ತೋರಿಸುವ ಹೇಳಿ ಇಲ್ಲಿ ಇಷ್ಟು. ಸೊ ನಾವೀಗ ವಾಕಿಂಗ್ ಮಾಡ್ತಾ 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 ಬಂದಿದ್ದೇವೆ ಒಂದು ಜಾಗಕ್ಕೆ. ಸೊ ಇಲ್ಲಿಂದ ನೀವು ನೋಡ್ಬೋದು ಸ್ಟ್ರೈಟಾಗಿ ನಿಮಗೆ ಹೊಯಾನ್ ಮೆಮೊರೀಸ್ ಅಂತ ಐಲ್ಯಾಂಡ್ ಒಂದು. ಸೊ ಅಲ್ಲಿ ನಾರ್ಮಲಿ ಏನಾಗ್ತಂತಿಲ್ಲ, ಅಲ್ಲಿ ಈ ಡ್ಯಾನ್ಸ್ ಪರ್ಫಾರ್ಮೆನ್ಸಸ್ಸು ಅದೆಲ್ಲ ಇರ್ತದೆ. ಸೊ ಡೇ ಟೂರ್ ಕರ್ಕೊಂಡು ಹೋಗ್ತಾರೆ ಅಲ್ಲಿ ನಿಮಗೆ. ಸೊ ಅಲ್ಲಿಗೆ ಕನೆಕ್ಟಿವಿಟಿ ಆಚೆ ಸೈಡ್ ಐಲ್ಯಾಂಡಿಂದ ಇದೆ. ಸೊ ಮೋಸ್ಟ್ಲಿ ಆ ಸೈಡಿಂದ ವಾಕಿಂಗ್ ಇತ್ತು ಇಲ್ಲಿಂದ ಲೆಫ್ಟ್ ಅಲ್ಲಿಂದ. ಮೋಸ್ಟ್ಲಿ ಅದು ನಮಗೆ ಅನಿಸಿದ ಮಟ್ಟಿಗೆ ಈ ದೋಣಿ ಎಲ್ಲ ಟೂರಿಸ್ಟನ್ನು ಸಹ ಕರ್ಕೊಂಡು ಹೋಗ್ತಾರೆ, ಪ್ಲಸ್ ನಿಮಗೆ ನಾರ್ಮಲ್ ಜನರನ್ನು ಸಹ ಕರ್ಕೊಂಡು ಹೋಗ್ತಾರೆ ದೋಣಿಯಲ್ಲಿ. ಸೊ ಇಲ್ಲೆಲ್ಲ ಸ್ವಲ್ಪ ಮನೆಗಳು, ಸ್ವಲ್ಪ ಹೋಟೆಲ್ಸ್ ಎಲ್ಲ, ಸುಮಾರು ಹೋಟೆಲ್, ಇಲ್ಲಿ ಸುಮಾರು ಹೋಟೆಲ್, ಮನೆ, ಹಾಗೆ ಸುಮಾರು ಹಾಗೆ ಉಂಟು. ಸ್ವಲ್ಪ ಒಳ್ಳೆಯ ಜಾಗ ಇದು. ಇಲ್ಲಿ ಸ್ವಲ್ಪ ಬಂದಾಗ ಬಂದು ನಿಂತಾಗ ಉಂಟಲ್ಲ, ಒಂದು ಮಲ್ಪೆದ್ದು ಒಂದು ಫೀಲಿಂಗ್ ಬಂತು. ಮಲ್ಪೆ ಸ್ವಲ್ಪ ಏನು ನೋಡ್ಲಿಕ್ಕೆ ಹೋದರೆ ನಿಮಗೆ ಮಲ್ಪೆ ಸೈಡಿಗೆಲ್ಲ ನಮಗೆಲ್ಲ ಹೋದರೆ ಹೀಗೆ ಕಾಣ್ತದೆ. ನಿಮ್ಮ ರಿವರ್ ಹೋಗಿ ಸಿಗುವಲ್ಲಿ ಇದೇ ಟೈಪ್ ಇರ್ತದೆ. ದೋಣಿಗಳು ಹೋಗ್ತಿರ್ತದೆ, ದೋಣಿಗಳು ಬರ್ತಿರ್ತದೆ. ಸೊ ಅದೇ ಫೀಲಿಂಗ್ ಸ್ವಲ್ಪ. ಹಾಗೆ ನಮ್ಮ ರಮ್ಯಾ ಸಹ ಇಲ್ಲಿದ್ದಾಳೆ. ಇಲ್ಲಿ ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡಿದ್ದಾಳೆ.
ಒಂದೊಳ್ಳೆ ಪ್ಲೇಸ್ ಸಿಕ್ಕಿದೆ, ನಡೆದು ನಡೆದು ಬಚ್ಚಿತ್ತು. ಇದು ಯಾವುದೋ ಒಂದು ಕೆಫೆ ಕೆಳಗೆ ಇದು ನನಗೆ ಮಾಡಿಸಿದ ಥರ ಇದೆ ಬೆಂಚ್. ಹುಡುಕಿ ಹುಡುಕಿ ಇದೊಂದು ಸಿಕ್ತು, ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. Just taking rest guys.
On ಮಾಡಲ್ಲ.
So ಇನ್ನೊಂದು evening in Vietnam, in Hanoi, sorry, not Hanoi, Hoi An.
Hoi An.
ಇನ್ನೊಂದು ಈವ್ನಿಂಗ್ ಹೊಯಾನಲ್ಲಿ ನೋಡಿ, ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಮತ್ತೆ ಪುನಃ nightmarket explore ಮಾಡ್ತಾ ನಾವು ಹೊಯಾನಲ್ಲಿದ್ದೇವೆ. ಸೊ ಇವತ್ತು ನಮ್ಮದು ಲಾಸ್ಟ್ ಡೇ ಇನ್ ಹೊಯಾನ. ನಾಳೆ ಬೆಳಿಗ್ಗೆ ನಾವು ದನಾಂಗ್ ಹೋಗ್ತಾ ಇದ್ದೇವೆ. ಸೊ ಇವತ್ತು ಎಷ್ಟಾಗ್ತದೆ ಅಷ್ಟು ಹೊಯಾನಲ್ಲಿ nightlife explore ಮಾಡಬೇಕು. Hi, it's party time. Cheers! Cheers!
Beautiful as we
Hi everyone! ಇವತ್ತು ನಮ್ಮದು ಪಾರ್ಟಿ ಟೈಮ್. ಸೊ ಇಲ್ಲಿ ಒಂದು ಪಬ್ಬಿಗೆ ಬಂದಿದ್ದೀವಿ. The vibe is really really good, as you can see. Live music ಇದೆ. And this is, what's the name? Huda. So this is Huda beer. <laughs> It's a local beer in Vietnam. So cheers, guys.